ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ತಿಥೇಶ್ಚ ಶ್ರಿಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾద్ధರತೆ ಪಾಪಂ ಯೋಗಾದ್ರೋಗನಿವಾರಣಂ ಕರಣಾತ್ ಕಾರ್ಯಸಿದ್ಧ್ಯರ್ಥಂ ಪಂಚಾಂಗಂ ಫಲಮುತ್ತಮಂ. ಏತೇಷಾಂ ಶ್ರವಣಾನಿತ್ಯಂ ಗಂಗಾಸ್ನಾನಫಲಂ ಲಭೇತ್. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ. Vishwavasu ನಾಮ ಸಂವತ್ಸರ, Shravana ಮಾಸ, ಶುಕ್ಲ ಪಕ್ಷ, ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು ನಾಗಚತುರ್ಥಿ, ಹೆಣ್ಣು ಮಕ್ಕಳಿಗೆ ಹಾಲು ಹಾಕುವುದು ಕಲ್ಲು ನಾಗಪ್ಪನಿಗೆ. ದುರ್ವಾ ಗಣೇಶ ವ್ರತ, ವಿನಾಯಕಿ ಚತುರ್ಥಿ, ಗಣೇಶನಿಗೆ ಪವಿತ್ರಾರೋಪಣ ಸಮಾರಂಭ. ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ನಾಗರ ಪಂಚಮಿ, ಮಣ್ಣು ನಾಗಪ್ಪನಿಗೆ ಹಾಲು ಹಾಕುವುದು. ಮಂಗಳಗೌರಿ ವ್ರತ, ನವವಿವಾಹಿತ ಸ್ತ್ರೀಯರು ಐದು ವರ್ಷದವರೆಗೂ ಸಂಕಲ್ಪ ಮಾಡುವಂತಹ ವ್ರತ. ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಕಲ್ಕಿ ಜಯಂತಿ ಮತ್ತು ಬುಧ ಬೃಹಸ್ಪತಿ ಪೂಜಾ, ಶಿರಿಯಾಳ ಷಷ್ಠಿ, ಶ್ರೀ ವಿದ್ಯಾಪೂರ್ಣ ತೀರ್ಥರ ಪುಣ್ಯದಿನ. ಸೋಸಲೆ ವ್ಯಾಸರಾಜ ಮಠದ ಪರಂಪರೆಯಲ್ಲಿ ಬರತಕ್ಕಂತಹ ಯತಿಗಳು. ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಸತ್ಯವರ ತೀರ್ಥರ ಪುಣ್ಯದಿನ, ಸಂತೆ ಬಿದನೂರಿನಲ್ಲಿ ಇವರ ವೃಂದಾವನ ಇರ್ತಕ್ಕಂತಹದ್ದು. ಶ್ರೀ ತಲಾ ಸಪ್ತಮಿ, ಮೌನೇಶ ಮೌನೇನ ಸೂರ್ಯ ಪೂಜಾ, ಶ್ರೀ ಲಕ್ಷ್ಮೀಕಾಂತ ತೀರ್ಥರ ಪುಣ್ಯದಿನ, ಪೆನಕೊಂಡದಲ್ಲಿ ಇವರ ವೃಂದಾವನ ಇರ್ತಕ್ಕಂತಹದ್ದು. ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ದುರ್ಗಾಷ್ಟಮಿ, ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು ದೇವಿಗೆ ಪವಿತ್ರಾರೋಪಣ ಮಾಡ್ತಕ್ಕಂತಹದ್ದು. ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಸರ್ವೇಷಾಂ ಏಕಾದಶಿ, ಪುತ್ರದ ನಾಮ ಏಕಾದಶಿ, ಶಾಖಾವ್ರತ ಅಲ್ಲಿಗೆ ಸಮಾಪ್ತಿಯಾಗ್ತದೆ, ಶಾಖಾದಾನವನ್ನು ಮಾಡತಕ್ಕಂಥದ್ದು. ಮತ್ತು ದಧಿ ವ್ರತ ಆರಂಭ, ಮಂಗಳಗೌರಿ ವ್ರತ ಅವತ್ತೇ ಇದೆ. ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಪಾರಣಿ, ಪವಿತ್ರ ದ್ವಾದಶಿ, ಪ್ರದೋಷ, ವಿಷ್ಣುವಿಗೆ ಪವಿತ್ರಾರೋಪಣ, ಬುಧ ಬೃಹಸ್ಪತಿ ಪೂಜೆ ಇರ್ತಕ್ಕಂತಹದ್ದು. ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶಿವನಿಗೆ ಪವಿತ್ರಾರೋಪಣ ಮಾಡತಕ್ಕಂತಹದ್ದು, ಶ್ರೀ ಲಕ್ಷ್ಮೀನಾಥ ತೀರ್ಥರ ಪುಣ್ಯದಿನ, ಶ್ರೀರಂಗದಲ್ಲಿ ಅವರ ವೃಂದಾವನ ಇದೆ. ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಗುರು ಸಾರ್ವಭೌಮರ ಆರಾಧನಾ ಪ್ರಯುಕ್ತ ಸಪ್ತರಾತ್ರೋತ್ಸವಾಂಗ ಗೋಪೂಜಾ, ಧ್ವಜಾರೋಹಣ, ಪ್ರಾರ್ಥನೋತ್ಸವ, ಲಕ್ಷ್ಮೀ ಪೂಜಾ, ಧಾನ್ಯೋತ್ಸವ, ಪ್ರಭಾವೋತ್ಸವ ಮತ್ತು ವರಮಹಾಲಕ್ಷ್ಮಿ ವ್ರತ ಮತ್ತು ನೂತನವಾಗಿ ವ್ರತಗ್ರಹಣ ಮಾಡತಕ್ಕಂಥವರು ಮಾಡಬಹುದು, ವ್ರತಗ್ರಹಣಕ್ಕೆ ಯೋಗ್ಯವಾಗಿರ್ತಕ್ಕಂತಹದ್ದು. ಮತ್ತು ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಋಗ್ವೇದ, ಯಜುರ್ವೇದ ನಿತ್ಯ ಮತ್ತು ನೂತನ ಉಪಕರ್ಮ, ಹಯ ಹಯಗ್ರೀವ ಜಯಂತಿ ಮತ್ತು ನೂಲ ಹುಣ್ಣಿಮೆ, ನಾರಾಳಿ ಹುಣ್ಣಿಮೆ ಅಂತಕ್ಕಂಥ ವಿಚಾರವನ್ನು ಕೂಡ ಕರೀತಾರೆ. ರಕ್ಷಾಬಂಧನ ಅವತ್ತಿನ ದಿವಸ, ವಿಷ್ಣು ಪಂಚಕ ವ್ರತ, ಅನ್ವಾದಾನ, ವಿಷ್ಣುವಿಗೆ ವಿಷ್ಣುವಿಗೆ ಸರ್ವ ದೇವರುಗಳಿಗೆ ಪವಿತ್ರಾರೋಪಣೆ ಮಾಡ್ತಕ್ಕಂತಹ ದಿವಸ. ಶ್ಯಾಮಗ್ರಹ ಶ್ಯಾಮ ಶ್ಯಾಮಗ್ರಯಣ, ಕುಲಧರ್ಮ, ಶ್ರೀ ಗೋಪಾಲಸ್ವಾಮಿ ತೀರ್ಥರ ಪುಣ್ಯದಿನ, ಮುಳಿಬಾಗಿಲದಲ್ಲಿ ಅವರ ವೃಂದಾವನ ಇರ್ತಕ್ಕಂತಹದ್ದು. ಶ್ರೀ ಗುರುಸಾರ್ವಭೌಮರ ಆರಾಧನಾ ಪ್ರಯುಕ್ತ ಶಾಕೋತ್ಸವ, ರಜತ ಮಂಟಪ ಉತ್ಸವ ಮತ್ತು ಸರ್ಪಬಲಿ ಪೂಜೆಗಳು ನಡೀತಕ್ಕಂತಹದ್ದಾಗ್ತದೆ. ಶ್ರೀಕೃಷ್ಣಾರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.